ವಾ ಯಜಮಾನ್ರು,
ಏನ್ ಬೇಕಾಗಿತ್ತು?
ಸಿಗರೇಟ್ ಬೇಕಾಗಿತ್ತು ಆಯ್ತೇನಾ?
ಸಿಗರೇಟ್ ಇಲ್ಲಪ್ಪ, ಸಿಗರೇಟ್ ನಮ್ಮೂರಾಗ ಯಾರು ಕುಡಿಯಲ್ಲ. ಬೀಡಿ ಅದ, ಬೀಡಿ ಕೊಡ್ತೀನಿ.
ಯಾ ಬೀಡಿ ಕುಡಿಯೋ ಅಭ್ಯಾಸ ನನಗಿಲ್ಲಪ್ಪ. ಕೂತ್ಕೊಂಬದಾರ ಅಷ್ಟೊತ್ತು ನಿಮ್ಮ ಅಂಗಡಿ ಹತ್ರ?
ಕೂತ್ಕಪ್ಪ, ಬೆಂಚ್ಗಳು ಹಾಕಿರೋದ ಕೂತ್ಕೊಳಕ, ಕೂತ್ಕ.
ಈ ಊರಾಗ ಶಾನ್ಭೋಗ್ರವರಲ್ಲ,
ಹ್ಞೂ ಶಾನ್ ಬಗ್ರ. ಯಾಕಪ್ಪ?
ಅದೇ ಅವರು ಎರಡನೇ ಹೆಂಡ್ರು ಮಗನು ಶಿವನು, ಶಿವನೇನ್ರನ ಸವಿತಾ, ಆ ಹುಡುಗಿನ ನಾನು ಮದುವೆ ಆಗ್ತಾ ಇದ್ದೀನಿ.
ಯಾರನ್ನ ಸವಿ ತಮ್ಮನ್ನ ನೀನ್ ಮದ್ವೆ ಆಗ್ತಾ ಇದೀಯಾ? ಎಲ್ಲ ನಿಂಗೆ ಕನ್ಸಿರ್ಬೇಕಷ್ಟೇ.
ಅಯ್ಯೋ ಇರೋ ನಿಜ ಹೇಳಿದ್ರೇನೆ ಹಂಗೆ ನೋಡು.
ಯಾವ್ದು ನಿಮ್ದು?
ನಮ್ಮದು ಯಾವುದೋ ಒಂದು ಊರು, ಅವರು ನಮ್ಮ ದೂರದ ನೆಂಟರು. ಫಸ್ಟಿಂದ ನಾನು ಮದುವೆ ಆಗ್ಬೇಕಂತಿದ್ನೆ. ಇವಾಗ ಹೆಂಗೋ ಗಂಡು ಬಿಟ್ಬಿಟ್ಟವನಲ್ಲ, ಎಲ್ಲ ಮಾತುಕತೆ ಎಲ್ಲ ಮುಗ್ದೋಯ್ತು. ಇನ್ನೇನು ಚೌಟ್ರಿನೂ ಬುಕ್ ಮಾಡಬೇಕು.
ಅಯ್ಯೋ, ನಿಂಗೆಲ್ಲ ಹುಚ್ಚಿಗೆ ಚಿಡ್ತಿರ್ಬೇಕಪ್ಪ, ಅದಕ್ಕೆ ಶಾನ್ ಬಗ್ರ ಮನೆಯವ್ರ ಬಗ್ಗೆ ಮಂಗ್ ಮಾತಾಡ್ತಾ ಇದೀಯಾ?
ಹುಚ್ಚಾಕಿಡ್ತೈತೆ ಯಜಮಾನ್ರೆ, ಹುಚ್ಚಿಗಿಚ್ಚ ಏನು ಹಿಡ್ದಿಲ್ಲ ನಂಕ. ಇರೋ ವಿಷಯನ ಹೇಳ್ತಾ ಇದ್ದೀನಿ.
ಇವನ್ನೆಲ್ಲೂ ನೋಡಿದ್ದೀನಲ್ಲ. ಹಾಂ, ಗಂಡ ಹೆಂಡತಿ ಅಂದಮೇಲೆ ಜಗಳ ರಗಳ ಇದ್ದಿದ್ದೆ, ಅದಕ್ಕೋಸ್ಕರ ಹಿಂಗ್ ಮಾಡೋದೆ.
ಅಯ್ಯೋ ಅಮ್ಮನ ದೂರದ ಸಂಬಂಧಿಕರು. ಹ್ಞೂ, ಹುಡುಗಿ ಅವ್ರ ಅಮ್ಮನ, ಸವಿತಾ ಅವ್ರ ಅಮ್ಮನ ನಮ್ಕ ಯಾವಾಗಲೂ ಹೇಳೋಳು, ನನ್ನ ಮಗಳಿಗೆ ನೆಮ್ಮದಿನೇ ಇಲ್ಲಪ್ಪ, ನೆಮ್ಮದಿನೇ ಇಲ್ಲ, ಏನೋ ದೊಡ್ಡ ಮನೆ ಅಂತ ಕೊಟ್ರೆ ಮೂರು ಮೂರು ದಿವ್ಸಕ್ಕೂ ಜಗಳ ಜಗಳ ಅವ್ರ ಮನೆಗ ಅಂತ ಹೇಳ್ತಾ ಇದ್ಲು. ನಮ್ಮ ಮನೆಗೆ ಹಳ್ಳಿನಾಗ ಬಾ ಅಂದ್ರು ಅಪ್ಪನು, ನಮ್ಮ ಮನೆಗೆ ಬಾಪ ಮನೆ ಹಳ್ಳಿನಾಗೆ ಅಂತಂದ್ರು ಬರಲ್ಲ ಅಂತಾನೆ, ನನ್ನ ಮಗಳಿಗೆ ನೆಮ್ಮದಿನೇ ಇಲ್ಲ ಅಂತ ಹೇಳ್ತಾ ಇದ್ಲು. ಏನೋ ಮನೆ ಗಲಾಟೆಗಳಾದ್ವಂತೆ. ಅದಕ್ಕೆ ಇವಾಗ ಊಟದ ಮನೆಗೆ ಅವಳೆ, ಅವ್ರ ಅಮ್ಮನೇ ಹೇಳಿದ್ಲು, ಸವಿತಾನೇ ಹೇಳಿದ್ಲು, ನಾನು ಮದುವೆ ಆಗ್ತೀನಿ ಅಂತ.
ಓ, ಹಂಗಾದ್ರೆ ಶಿವನೇನ್ರಿ ನಿನ್ ಮದ್ವೆ ಆತೇನೋ ಶಾನ್ ಬಗ್ರ ಸಸಿನಾ? ಓ, ಈ ಜೀವಮನ್ ಯಾಕೆ ಬಂದ್ಲು? ಇಲ್ಲ ಇಲ್ಲ ಮಧ್ಯಮ್ಮ, ಇಲ್ಲ ಇಲ್ಲ, ಎಲ್ಲ ಸುಳ್ಳು. ಅವ್ನು ಯಾರೋ ಹುಚ್ಚನಿದ್ದಂಗವನೆ. ಶಾನ್ ಬಗ್ರ ಮನೆ ಸೊಸೆಗಳು ಹಂಗೆಲ್ಲ ಮಾಡೋರಲ್ಲ. ಇನ್ನೊಂದು ಮದುವೆ ಅಂತಂದ್ರೆ ಕನಸಷ್ಟೇ, ಸುಳ್ಳು ಹೇಳ್ತಾವನ್ ಬಿಡು.
ಸುಳ್ಳು ಯಾಕಪ್ಪ ಹೇಳಿ ನಾನು? ನಾನ್ಯಾಕೆ ಸುಳ್ಳು ಹೇಳಿ?
ಓ, ನೀನು ಅವತ್ತು ಸರಸ್ವತಿ ಅವ್ರ ಮನೆ ಬೀಗ ಹಾಕ್ದವನಲ್ಲ ನೀನು? ಓಹೋ, ನೀನಾ? ಹಂಗಾದ್ರೆ ನನ್ನ ಮಗನ ತಲೆ ದೊಡ್ಡವನ್ ತಲೆ ಕೇಳಿಸ್ ನನ್ನ ಮಗ ನೀನೇನಾ?
ಅಯ್ಯೋ ಅಣ್ಣ, ಹಂಗೇನಿಲ್ಲ ಹಂಗೇನಿಲ್ಲ ಅಣ್ಣ, ಸುಳ್ಳು ಸುಳ್ಳು. ನಾನೇ ಕಣ ಅವ್ರ ತಲೆ ಕೇಳಿಸ್ಲಿ, ನಾನು ಅಂತವನಲ್ಲ ನಾವು. ನನಗೆ ಅದಕ್ಕೆ ತಿಳಿದ್ವು ದೊಡ್ಡವನ್ ಮಾತ್ರ ಶಾನ್ಭೋಗ್ರ ಮಗನ, ಅವರು ಮನೆ ಪತ್ರ ಇಟ್ಬಿಟ್ಟು ನನ್ನ ಹತ್ರ ದುಡ್ಡು ಇಸ್ಕೊಂಡೋದ್ನು. ಅದಕ್ಕೆ ನಂಗೆ ಏನು ಸಂಬಂಧ ಇಲ್ಲ ನಾವು.
ಹೌದು ಹೇಳ್ಕೊಂಡಿದ್ರೆ ಹೌದು ಇರ್ಬೋದು. ಏನ್ ಯಪ್ಪನ ಹೇಳ್ಕೊಡ್ತಾನಂತಂದ್ರೆ ನಿಮ್ಮ ಮಗನ ಬುದ್ಧಿ ಇಲ್ಲ, ದೊಡ್ಡವ್ರ ಬುದ್ಧಿ ಇಲ್ಲ. ಹಾ, ಅವ್ರಿಗೇನ್ ಬುದ್ಧಿ ಇಲ್ಲ? ಹೇಳ್ ಮತ್ತೆ ಕೇಳ್ತಾರ? ಯಪ್ಪನ ಹತ್ರ ಎಲ್ಲ ಮನೆ ಕುದ್ವಿಕ್ಕಿರ್ಬೇಕು ಹೇಳಿ ದೊಡ್ಡವನು. ಹ್ಞೂ, ಇವಾಗ ಬಂದ್ಬಿಟ್ಟವ್ರೆ.
ಏನಪ್ಪ ಹೇಳೋದು? ಹಾಂ, ಬಿಡ್ಸ್ಕೊಂಡೋದ್ರು ಬಿಡ್ಸ್ಕೊಂಡೋದ್ರು. ಹ್ಞೂ, ಮನೆ ದುಡ್ಡು ಕೊಟ್ಬಿಟ್ಟು ಬಿಡ್ಸ್ಕೊಂಡೋದ್ರು.
ಹಳಿನ ಬಿಡಿಸ್ಕೊಂಡಂತೆ.
ಹ್ಞೂ ಹ್ಞೂ ಅಲ್ಲಿನೇ ಬಿಡ್ಸ್ಕೊಂಡು. ಮಧು ಕೇಳ್ತೀರಲ್ಲ, ಬಂದ್ಬಿಟ್ರೆ ನಾವು.
ಹಂಗಾದ್ರೆ ಮದ್ವೆ ಆಗೋದೇನ್ ಗ್ಯಾರಂಟಿನಾ?
ಹ್ಞೂ ಹ್ಞೂ ಗ್ಯಾರಂಟಿನೇ ಮದುವೆ ಆಗೋದು. ಹ್ಞೂ, ಅವ್ರ ಮನೆ ಹಳಿನಾಗೆ ಅಲ್ಲೇ ಇದ್ಬಿಡ್ತೀನಿ ಅವ್ರನ್ನ ಸಾಕೊಂಡು. ಹ್ಞೂ, ಇನ್ನೇನು ಮಾಡೋದು? ನಮ್ಮ ಅತ್ತೆಗೆ ಮನೆ ಹಳಿನಾಗಬೇಕು ಅಂತ ಆಸೆ. ಆಮೇಲೆ ಆಸೆ ಪಡೋದ್ರಾಗ ಏನು ತಪ್ಪಿಲ್ಲ. ಗಂಡು ಮಕ್ಳು ಇಲ್ಲ, ಹೆಣ್ಮಕ್ಳು ಇಲ್ಲ, ಯಾರು ಇಲ್ಲಲ್ಲ. ಅವ್ರ ಮನೆ ಹಳಿನಾಗೆ ಇದ್ಬಿಡ್ತೀನಿ ಅವ್ರ ಮನೆಗೆ.
ಇಷ್ಟೆಲ್ಲ ಹೇಳ್ತಾ ಇದೆಯಲ್ಲ ತೆಗೆದು ನನ್ನ ಮಗನೇ ನೀನು?
ಅದೇನೋ ತಗುಡು ಅಂತೀಯಾ?
ಅಲ್ಲ, ಇಷ್ಟೆಲ್ಲ ಹೇಳ್ತಾ ಇದೆಯಲ್ಲ ನೀನು, ಏನ್ ಸಾಕ್ಷಿ? ಏನೇ ಸಾಕ್ಷಿ? ನೀನ್ ಇಲ್ದಿದ್ದ ಅಪಪ್ರಚಾರ ಮಾಡ್ಬೋದು ನೀನು. ಆ ಹುಡುಗಿನ ಮದ್ವೆ ಆತಿ ಅನ್ನೋದಕ್ಕೆ ಏನ್ ಸಾಕ್ಷಿ?
ನಾವು ಬೆಳಗ್ಗೆ ತಾನೇ ಅವ್ರ ಮನೆಗೆ ಹೋಗಿ ಬಂದಿದ್ದೀನಿ ಮಾತಾಡ್ಕೊಂಡು. ಹಾಂ, ಮಾತಾಡ್ಕೊಂಡು ಬಂದಿರೋದು. ಇಲ್ಲ ಅಂತಂದಿದ್ರೆ ಅವ್ರು ನನ್ಗೆ ಅಂತ ಹೇಳೋದು, ನನ್ಗೇನ ತಿಳಿಯೋದು?
ಇರ್ಬೋದು ಹೇಳ್ಕೊಂಡಿದ್ರೆ. ಹಾ, ಅವಳಿಗೂ ಇಷ್ಟ ಇರಲಿಲ್ಲ, ಮೂರ್ ಮೂರ್ ದಿಕ್ಕು ಕಿತ್ಲಾಡ್ಕೊಂಡು ಹೋಗ್ತಾ ಇದ್ಲು. ಎರಡ್ ದಿವಸ ಬೇರೆ ಇದ್ಲಲ್ಲ ಅವಳು. ಹಾ, ಅದಕ್ಕೆ ಇರ್ಬೋದು ಹೇಳು, ಬೇರೆ ಮದುವೆ ಮಾಡ್ತಾ ಇರ್ಬೋದು.
ಮದುವೆಗೆ ಹೇಳ್ತೀನಿ, ಬಂದ್ಬಿಟ್ರೆ ನಾವು. ನಾನು ಬಂದಿದ್ದ ಕೆಲಸ ಆಯಿತು. ನೀನು ಬಂದ್ಬಿಡಮ್ಮ, ಮದುವೆಗೆ ಹೇಳ್ತೀನಿ.
ಹಾ ಬರ್ತೀರಲ್ಲಪ್ಪ, ಬರ್ತೀರಿ ಬರ್ತೀರಿ. ಮಗು ಮಗು ಇಲ್ಲ ಅದೇನಾ?
ಮಗುನ್ ಕರ್ಕೊಂಡು ಹೋಗ್ತೀರಿ, ಇಲ್ಲೇ ಬಿಡಲ್ಲ. ಮದುವೆ ಆದ್ಮೇಲೆ ಕರ್ಕೊಂಡು ಹೋಗ್ತೀರಿ.
ಏನೋ ನಿನ್ನ ಮಾತ್ ಮೇಲೆ ನಂಗೆ ನಂಬಿಕೆನೇ ಬರ್ತಾ ಇಲ್ಲ.
ಅಯ್ಯ, ಮದುವೆ ಆದ್ಮೇಕ ಫೋಟೋ ತೆಗಿಸ್ತೀನಿ, ಅವಾಗ ಎತ್ಕೊಂಬಂದು ತೋರಿಸ್ತೀನಿ ಬಿಡು. ಅಮ್ಮಮ್ಮ, ಬೆಂಕಿ ಇಕ್ಕಿದ್ದಾಯ್ತು.
ದೊಡ್ಡದಾಗಿ ಊರ್ಕ ಶಾನ್ ಬಗ್ರು. ಹ್ಞೂ ಏನಕ್ಕ ಬಾಯ್ ಬರ್ಕಣಕ ನ್ಯಾಯವಾಗ ಒಬ್ಬ ಸಸಿನ ಬಾಳ್ಸಲ್ಲ. ಅಯ್ಯ ಹೇಳು, ಅವ್ರಿಗೆ ಬಾಳಕ ಹೋಗ್ತಾ ಇಲ್ಲ. ಹಾ ಶಾನ್ ಬಗ್ರನ್ನ ಯಾಕಂತೀಯಮ್ಮ? ಅಯ್ಯೋ ನಮ್ಮ ಮನೆ ಮುಂದೆ ಇದ್ದಿದ್ ರೋಡಾಗ ಮನೆಗೆ ಕಟ್ಟವ್ರು ಮನೆಗಳು. ಓ ರೋಡೆಲ್ಲ ಹೋಗಮ್ಮ, ಅದು ನಿಮ್ಮ ಮನೆ ಹಿಂದ್ಗಡೆ ಇರೋದು ರೋಡು. ಓ ಎಂತ ಮತ್ತೆ ಹೇಳ್ತೀಯ ನೋಡು, ಶಾನ್ ಬಗ್ರ ಅಂತ ಕೆಲಸ ಮಾಡಲ್ಲ. ಅವ್ರು ಸ್ವಂತ ಜಾಗದಾಗ ಮನೆ ಕಟ್ಟಿರೋದು. ಹೋಗಮ್ಮ, ನಿಮ್ಗೊಂದು ವರ್ಷ ಜಾಗ ಬಿಟ್ಕೊಟ್ಟವ್ರಲ್ಲ ಅಯ್ಯೋ ಪಾಪ ಅಂತ. ಹೋಗಿ ಹೋಗಿ ನಿಂಗೆ ಅಯ್ಯೋ ಪಾಪ ಅಂತ ನೋಡ, ಶಾನ್ ಬಗ್ರ ಬುದ್ಧಿ ಇಲ್ಲ. ಎಷ್ಟು ಚೆನ್ನಾಗ್ಲಿ ನಿನ್ ಶಾನ್ ಬಗ್ರನ್ ಬಿಟ್ಕೊಡ್ತೀಯಾ? ಇವಾಗ ಬಂದಿದ್ದ ಕೆಲಸ ಏನ್ ಹೇಳು? ನಿಂಬೆಹಣ್ಣು ಬೇಕಾಗಿತ್ತು. ಇಲ್ಲ ನಿಂಬೆಹಣ್ಣುಗಳು ಪೇಟೆ ಕೊಡ್ತೀನಿ, ಸಾಯಂಕಾಲ ತತ್ತೀನಿ ಹೋಗು. ಇನ್ನೇನಕ್ಕೆ ನೀನು ಅಂಗಡಿ ಕಂಡಿರೋದು? ಏನ್ ಕೇಳ ಅಂಗಡಿ ಕಂಡಿರೋದು? ಏನ್ ಕೇಳಿದ್ರು ಇಲ್ಲ ಇಲ್ಲ ಅಂತ ಇರ್ತೀಯ. ಎತ್ತೆತ್ತ ಬಿಸಾಕ್ಬಿಟ್ಟು ಮನ್ಕೋಗಿರ್ತೀರಾ? ನೀನ್ ನಮ್ಗೆ ಹೋಗಿ ಇಲ್ಲಿಂದ. ಕೋಪ ಬರ್ಸ್ತಾಳೆ ನಂಗೆ, ಸಾಮಾನ್ಯವಾಗಿ ಕೋಪ ಬರಲ್ಲ. ನೀನು ಕಂಡ್ರೆ ಅದಕ್ಕ ನಂಗೆ ಮೈಯೆಲ್ಲ ಉರಿತದ ನೋಡು. ಆ ಉರಿದ್ರೆ ಹೋಗಿ ಒಂದ್ ಬಕೆಟ್ ನೀರು ಚುಕ್ಕೋಗ. ಫಸ್ಟ್ ಇಲ್ಲಿಂದ ಓತಿಲ್ಲ ನೀನು. ಇವನ್ ಮಕ್ಕಷ್ಟು ಬೆಂಕಿ ಕೈ ಹೆಂಗಾಡ್ತಾನ ನೋಡಿ ಇವನು. ಈ ನನ್ನ ಮಗನ ಮೇಲೆ ಏನೋ ಅನುಮಾನ ಬರ್ತದೆ ನಂಗೆ, ಏನ್ ಮಾಡೋದು? ಈ ವಿಷಯನ ಹೆಂಗೆ ಶಾಣಭೋಗರು ಕೇಳೋದು? ಆ ಈ ರುದ್ರನ್ ಬರ್ಲಿ, ರುದ್ರನ್ ತಿಳಿಸ್ತೀನಿ. ರುದ್ರನ್ ಏನಂತ ನೋಡ್ತಾನೆ. ಯಾರು ಕೇಳೋದು ಬೇಡ, ಶಿಕ್ಕೊಂಡ್ ಕೇಳಿದ್ರೆ ಅವ್ನು ದುಡ್ಕೋ ಕೈ ಮುಂದೆ ಮಾತಿಂದು. ರುದ್ರನ್ ಕೇಳ್ತೀನಿ ಮಾತು. ಅಲ್ಲ, ಮನೆಗೆ ತಾಳಿ ಕಟ್ಟೋಷ್ಟು ಅರ್ಜೆಂಟ್ ಏನಿತ್ತು? ಆ ಎಲ್ಲ ಹೋಗಿ ದೇವಸ್ಥಾನದಾಗ ಮದುವೆ ಮಾಡ್ಕೊಂಬರ್ಬೋದಾಗಿತ್ತಲ್ಲ.
ನಿನ್ ಮಾತು ಕೇಳು, ಊರಾಗಿನ ಜನ ಎಲ್ಲ ಲಬ ಲಬ ಅಂತ ಬಾಯ್ ಬಿಡ್ಕೊಂಡ್ಬಿಡ್ತಾರೆ ಅಷ್ಟೇ.
ಏ ಅವಳ ಅವಳು ಏನಿ ಎಲ್ಲೇ ನಿನ್ ಗಂಡು? ಅದ ಇಲ್ಲ ಎದುರು ನಿಂತವನಲ್ಲ ಇನ್ಯಾರು? ನೀನು ಬಾಗ ಬೆಂಕಿಕ್ಕ ಮೊದ್ಲೇ ಗಣ್ಣಲ್ಲೇ ಯಾತೋದ್ನ ಯಾರು ಕೇಳೋದು? ಹೋಗ್ಲಿ ಬಿಡು, ಇವನು ಸೆಕೆಂಡ್ ಹ್ಯಾಂಡ್ಲು, ನೀನು ಸೆಕೆಂಡ್ ಹ್ಯಾಂಡ್ಲು. ಅಲ್ಲ ಅದ್ಗೆ ಮನೆಗೆ ತಾಳಿ ಕಟ್ಟಂತದ್ದು ಏನಿತ್ತು? ಎಲ್ಲ ದೇವಸ್ಥಾನದಾಗ ಹೋಗಿ ಮದುವೆ ಮಾಡ್ಕೊಂಡ್ ಬರ್ಬೋದಾಗಿತ್ತಲ್ಲ. ಅಯ್ಯೋ ನನ್ನ ಮಾತಿ ಮನೆಗೆ ಯಾರು ಕೇಳ್ತಾರಮ್ಮ, ಯಾರು ಕೇಳ್ತಾರೆ ಹೇಳು? ಹಾ ಅದು ಸರಿ ಅನ್ನು. ಹ್ಞೂ ಬಿರಿ ನಮ್ಮ ಮದುವೆ ಆಗ್ಬಿಟ್ನು, ಇಲ್ಲಾಂದ್ರೆ ಬೋಸರು ಬಂದಿರತ್ತು. ಯಾವ್ದು ನಿಲ್ಸಿದ್ರು ಹೊಟ್ಟೆ ಮುಂದಕ್ಕೆ ಬರೋದು ನಿಲ್ಸಕ್ಕಾಗಲ್ಲ.
ಏನು ಯಕ್ಕನ್ ಒಟ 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 ಅಂತ ಇರ್ತಾಳಣ. ಬಾಯಿ ಮೇಲೆ ಒಂದನ ಬಿಡೋಣ, ಏನೋ ಮದುವೆ ಆಗೋದಲ್ಲ ಖುಷಿಯಾಗಿರೋಣ ಅನ್ನೋದು ಬಿಟ್ಬಿಟ್ಟು ಒಟ್ಗುಡ್ತಾ ಇರ್ತಾಳೆ.
ಅಯ್ಯೋ ಇವಳ ಮಗಳಾಗ್ಲೇ ಇವಳ ಮಕ ಮುಚ್ಕೊಂಡು ಹೋಗು, ಬರಬಾರ್ದು ಬಂದು ಚಾಪೆ ಸುತ್ಕೊಂಡು ಹೋಗು. ಆ ರೋಗು ನಮ್ಮ ಮದುವೆಗೆ ಸುಪ್ನಾತಿ ಸುರುಪ್ನಕ್ಕಿ ಅಂತ ನಾನಂದ್ರೆ ಇವನ್ ನಮ್ಮ ಮದುವೆ ಆಗೋಣ. ಹ್ಞೂ ಬಡ್ಕೋ ಬಾಯಿ, ಲಬ ಲಬ ಅಂತ ಬಡ್ಕಳೆ ಬಾಯಿ.
ಲೇ ಸುಬ್ಬೆ, ಯಾಕೆ ವಟ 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 ಅಂತ ಇರ್ತೀಯ? ಸುಮ್ಮನೆ ಕೂತ್ಕೊಳ್ಳಂಗೆ.
ಅಯ್ಯೋ ನಾನೆಲ್ಲಿ ಒಟ್ಗುಟ್ಟಿಲ್ಲಪ್ಪ, ಅವಳ ಗಂಡು ಬಂದು ಒಟ್ಗುಡ್ತಾನೆ, ಇವನ್ ಎಂಟ್ರು ಬಂದು ಒಟ್ಗುಡ್ತಾರೆ ಹೇಳು.
ಇವಾಗ ಖುಷಿನ ಯಮ್ಮನಿಗ?
ಖುಷಿ, ಹ್ಞೂ ಖುಷಿ ಮಗದಾಗ ತಿಳಿತದಲ್ಲ, ಕುಣಿತಾವಳೆ ತಕ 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 ಅಂತ.
ಓ, ಯಕ್ಕಂದು ಒಂದು ರೋದ್ನೆ ಅಲ್ಲಪ್ಪ.
ಯಾರನ್ನ ಒಂದು ನಾಲ್ಕು ಜನ ಕೂಗ್ಬೇಕಾಗಿತ್ತಾನೆ. ಅಮ್ಮ ಯಾಕಮ್ಮ ನೀನು ಏನು ಹುಚ್ಚಿಗೆ ಚಿಡ್ತಾ ಹೆಂಗೆ ನಿಂದ? ಹೂನೆ ಹುಚ್ಚಿಡಿತದ ನಂಕ ನಿನ್ನಂತ ಹೊಳಿತ್ರೆ, ನಿನ್ನಂತ ಸುರ್ಪ್ ನಕ್ಕಿ ಇದ್ರೆ. ಹೂ ಯಮ್ಮನ ಹತ್ರ ನೆಮ್ಮದಿನೇ ಇಲ್ಲ. ಬಾಮವನ ಹೋಗೋಣ, ಹೋಗ್ರಿ ಹೋಗ್ರಿ. ಹ್ಞೂ ಹೋಗ್ರಿ, ರೂಮ್ ಬಾಗ್ಲಾಕೊಂಡ್ ಹೋಗ್ರಿ, ಬರೇ ಬಿಡ್ರಿ ಈಚ್ಕ. ಬಾಮವ
ಇನ್ನೇನು ನಮ್ಮ ಅಣ್ಣ ಹತ್ರ ಆಶೀರ್ವಾದ ತಗೊಂಡಿದ್ದಾಯ್ತು, ನಮ್ಮ ಅತ್ತಿಗೆ ಹತ್ರ ತಗೊಂಡಿದ್ದಾಯ್ತು. ಅವರಿಬ್ಬರು ಆಶೀರ್ವಾದ ಕೊಟ್ಟರೆ ದೇವ್ರ ಆಶೀರ್ವಾದ ಕೊಟ್ಟಂಗೆ.
ಅಪ್ಪ ಮದ್ವೆ ಆತಾ ಇದೆಯಾ ಮೊದಲನೇ ಸತಿ, ಆಶೀರ್ವಾದ ತಕ. ಅವಳು ಮೊದಲನೇ ಸತಿ ಮದ್ವೆ ಆತಾವಳೆ, ನೀನು ಮೊದಲನೇ ಸತಿ ಮದ್ವೆ ಆತಾ ಇದೆಯಾ ಪಾಪ.
ಹುಡುಗಿತ್ತಲ್ಲ ಚಿಕ್ಕ ಹುಡುಗಿ, ಆ ಹುಡುಗಿ ನನ್ನ ಕೂಗ್ಬೋದಾಗಿತ್ತಲ್ಲ ರಘು ಮಗಳನ್ನ. ಬತ್ತಾಳೆ ಬಿಡು, ಬತ್ತಾಳೆ. ಅಲ್ಲ ಮನೆಗೆ ಬಿಟ್ಟು ಕರ್ಕೊಂಡವ್ರು ನೋಡು, ಎಷ್ಟು ಮಾತ್ರ ಇರಬೇಕು. ಯಾರನ್ನ ಕೂಗಿ ನಾಲ್ಕು ಜನ ಅವ್ರ ಕರ್ಶನ ಕುಂಕುಮನೋ ಬಾಳೆನೋ ಎಲೆ ಅಡಿಕೆನೋ ಕೊಟ್ಟು ಹಾ ನಾಲ್ಕು ಜನ ಮುಂದೆ ತಾಳಿ ಕಟ್ಸ್ಕೊಂಡ್ರಲ್ಲ, ಅದು ಒಂದು ಮದ್ವೆ ಅನ್ನೋದು. ಹಾ
ಯಾವುದೋ ಒಂದು ಮದುವೆ ಆಯ್ತಲ್ಲಕ್ಕ.
ಹ್ಞೂ ಆಯ್ತು ಆಯ್ತು ಆಯ್ತು, ಹ್ಞೂ ಆಯ್ತು ಆಯ್ತು, ಎಲ್ಲ ಆಗೋಯ್ತು ಬಿಡು. ಬಾಮ ಬಾ, ನಮ್ಮ ಅಮ್ಮನ ಯಾವಾಗಲೂ ವಟ ವಟ ಅಂತ ಇರ್ತಾಳೆ. ಆಯಮ್ಮನ ಕತೆ ಏನೋ. ಹೋಗ್ ಹೋಗ್ ಹೋಗ್, ಕೂಗ್ತಾಳೆ ಹೋಗು. ಗೋಡ್ಕೊಂಡ್ರು ಬಾಗಲ್ಲ.
ಅವ ಅವನ ಆಸೆ ಅಂತ ಮದುವೆ ಆಯ್ತಲ್ಲ.
ಅಯ್ಯ, ನಿಮ್ಮ ಜನ್ಮಕ್ಕೆ ಅಷ್ಟು ಬೆಂಕಿಕ್ಕ, ನಿಮ್ಮದು ಒಂದು ಜನ್ಮನೇನಾ ಜನ್ಮನ? ಹಾ, ಮಾನ ಮರ್ಯಾದೆ ಇಲ್ದೋವಾ. ಇವನು ಈ ಕೆಲಸ ಮಾಡ್ತಾನೆ ಅಂತ ತಿಳಿದಿದ್ರೆ ಅವತ್ತು ಮಲ್ಕೊಂಡು ತವೆ ಇದ್ದಾಗ ಕತ್ತಾನೆ ಅನ್ಸ್ಬಿಡ್ತಾ ಇದ್ನಿ. ಹೋಗಿದ್ದೆ ಪೀಡೆನ ಒಂದು ಹೋಗಿರೋದು.
ಯಾಕೆ ಕಾಮು ಹಿಂಗೆಲ್ಲ ಮಾತಾಡ್ತಾ ಇದೀಯಾ? ನೋಡ್ದಲ್ಲ ಸುಶೀಲಿ, ಸುಶೀಲಿ ಮಾಡ್ತಾ ಇದ್ದ ಚೇಷ್ಟಿಗೆ ನೋಡ್ದಲ್ಲ.
ಅದಕ್ಕೆ ಇನ್ನೊಂದು ಮದುವೆ ಆಗ್ಬಿಡೋದಾ? ಎಲ್ಲ ಅಲ್ಲಿ ಕೂತಾಳಲ್ಲ, ಮಾಡೋದೆಲ್ಲ ಮಾಡ್ಬಿಟ್ಟು ಮಳ್ಳಿ ಹಂಗೆ ನಿನ್ ತಂಗಿ ಅವಳ ಸುಬ್ಬಿ ಅಂತಿದ್ದ ಸುಬ್ಬಿ ಅಲ್ಲ, ನನ್ನ ಮೊಮ್ಮಗಳು ಸರಿಯಾಗಿ ಹೆಸರಿಕೊಳ್ಳೆ ಸುಪ್ನಾತಿ ಸುಬ್ಬಿ ಅಂತ. ಅವಳು ಮಾಡ್ಬಿಟ್ಟು ಇವಾಗ ಏನು ತಿಳಿತದಳ ಹಂಗೆ ಅಲ್ಲಿ ಹೋಗಿ ಕೂತಾಳು ನೋಡವಳು. ಅದ್ಗೆ ದೇವ್ರಾಣೆಗೂ ನಂದೇನು ತಪ್ಪಿಲ್ಲ ಅದ್ಗೆ. ದೇವ್ರ ಸತ್ಗ ನಿನ್ನ ಮಗನ್ನ ಬುಟ್ಟಿಗೆ ಹಾಕೊಂಡು ನಿನ್ನ ಮಗನ್ಗ ನನ್ನ ಮಗಳನ್ನ ಕಟ್ಟಬೇಕಂತ ಈ ಕೆಲಸ ಮಾಡಿದ್ನತ್ಗೆ. ಹಿಂಗಾಗೋಯ್ತತ್ಗೆ. ನಾನು ಏನು ಅತ್ಗೆ ಮಾಡ್ಲಿ, ನಾನು ಏನು ಮಾಡ್ಲಿ ಹೇಳು. ನಿನ್ನ ಮಗನ ಮಲ್ಕೊಂಡವನೇ ಒಳಗ ರೂಮಾಗ ಆ ಅಂತ ಅಂದ್ಬಿಟ್ಟು ಕರ್ಕೊಂಡೋಗಿ ಇವಳನ್ನ ನಾನೇ ಅಲ್ಲಿ ಮಲಗಿಸಿದ್ನಿ. ಬೆಳಗ್ಗೆ ಒತ್ತುಟ್ಟಾಗ ನೋಡಿದ್ರೆ ಇವನು ಆ ಇನ್ನೇನು ಮಾಡಿ ಸಾಲಿ ನಾನು ಹೇಳು. ಬೇಡ ಬೇಡ ಅವ್ನ ಸವಾಸ ಅಂದ್ರು ಅವಳು ಕೇಳ್ತಾ ಇಲ್ಲ. ನಾನು ಏನು ಮಾಡ್ಲತ್ಗೆ, ನಾನು ಏನು ಮಾಡ್ಲಿ ಹೇಳು. ಮಾಡೋದೆಲ್ಲ ಮಾಡ್ಬಿಟ್ಟು ಇವಾಗ ನಾನೇನು ಮಾಡ್ಲಿ ನಾನು ಏನು ಮಾಡ್ಲಿ ಅಂದ್ರೆ ಏನು ಮಾಡ್ತೀಯ ನೀನು? ಏನೇ ಮಾಡ್ತೀಯಾ? ಎಲ್ಲ ಕೆರಕೋಬೇಕು ಬಿದ್ದು ಸಾಯೋಗೋ. ಅಯ್ಯೋ ನಾನು ಸಾಯಲ್ಲಮ್ಮ, ನಾನಂತೂ ಸಾಯೋದೇ ಇಲ್ಲ.
ಏ ಸುಬ್ಬೆ, ಆಗಿದ್ದಾಗೋಯ್ತು, ಯಾಕೆ ಯೋಚನೆ ಮಾಡ್ತಾ ಇದೀಯ? ಬಿಡು, ಎಲ್ಲ ಚೆನ್ನಾಗಿದ್ರೆ ಸಾಕು. ನಮ್ಮ ಕಣ್ಣೆದ್ರಿಗೆ ಇತ್ತಾಳಲ್ಲ ಬಿಡು.
ಹೋಗ ನಿಮ್ಮ ಅಕ್ಕ ಮುಚ್ಚಾಗ ಹೋಗು. ಏ ಅವಳ ಗಂಡಲ್ಲೇ ಅದೇ ಅದೇ ನಾಚ್ಬಿಟ್ಟು ಹೋದ್ ನಾವು ಹೋಗು, ನಾನು ಕಾಣೆ. ಅಲ್ಲೇ ಅವಳ ಗಂಡ ಬಂದ್ರೆ ಏನು ಹೇಳೋದು, ಏನು ಹೇಳೋದು ಹೇಳ. ಅದೇನಮ್ಮ ನಿಮಗೆ ಸೇರಿದ್ದಮ್ಮ, ನಂಗೇನು ತಿಳಿದು? ಹ್ಞೂ ನನ್ಗೇನು ತಿಳಿದು? ಮಾಡೋದೆಲ್ಲ ಮಾಡ್ಬಿಟ್ಟು ಇವಾಗ ಏನು ತಿಳಿದು ಏನು ತಿಳಿದಂತ ಆವಾಗಿಂದ ಬಾಯ್ ತಿರ್ಗಿಸ್ತಾ ಇದೆಯಲ್ಲ ದೇವ್ರ ಸತ್ಯ ನಂಗೆ ಏನು ತಿಳಿದಕ್ಕೆ?
ಕೂದ್ಲಿದ್ರೆ ಕೊಡ್ರಮ್ಮ, ತಲ್ಕಾಕೋ ಯಾರು ಪಿನ್ನೋ ಪಿನ್ನೋ, ಉಸ್ರು ಬುಡ್ಡಿಗಳು, ಕ್ಲಿಪ್ಪುಗಳು, ಲಬ್ಬರ್ಗಳು ಎಲ್ಲ ಕೊಡ್ತೀರ. ಕೂದ್ಲಿದ್ರೆ ಕೊಡ್ರಮ್ಮ, ಕೂದ್ಲಮ್ಮ ಕೂದ್ಲು, ಕೂದ್ಲಮ್ಮ ಕೂದ್ಲು.
ಬಂದ್ಬಿಟ್ನಮ್ಮ ಬಂದ್ಬಿಟ್ನು, ಅಯ್ಯೋ ಅತ್ತಿಗೆ ಬಂದ್ಬಿಟ್ನು. ಯಾರೇ ಬಂದಿರೋದು? ಅವಳೆ ಅವಳೆ ಏನಿ ಗಂಡು ಯಾವ್ಯಾವ ಕೂದ್ಲು ಐಸ್ಕೊಂಡು ಹೋಗೋನ್ ಬಂದಿರೋದು. ಓ ಅವನೇ ಅದಕ್ಕೆ ಬಂದ್ಬಿಟ್ನು, ಬಂದೇ ಬಿಟ್ನು. ಮುಗಿದೋಯ್ತು ಏನಿ ಕೆಲಸ. ಮುಂದುವರಿಯುವುದು.